ಇದಾರೆ ನಮ್ಮಲ್ಲಿ IASಗಳು, ಆದರೆ ಮಾರ್ಗದರ್ಶನ ಕಮ್ಮಿ ಇದೆ ಅಂತ.
ಏನಕ್ಕೆ ಮಾಡ್ಬೇಕು ನೀವು IAS? That's a very serious question. ನಮ್ಮ ಸೌತ್ ಇಂಡಿಯಾದಲ್ಲಿ IAS ಸ್ವಲ್ಪ ಒಲವು ಕಮ್ಮಿ ಇದೆ. ಒಬ್ಬ IAS ಆಗಿ ಒಂದು ಸಮಾಜದಲ್ಲಿ ಯಾವ ರೀತಿ ಚೇಂಜಸ್ ತರ್ಬೋದು, ಒಂದು ಸೀನ್ ನಮಗೆ ಕೊರೋನಾ ಟೈಮಲ್ಲಿ ಸಿಕ್ಕಿದೆ. ಸೌತ್ ಇಂಡಿಯಾದಲ್ಲಿ IAS ಮಾಡೋಕ್ಕಾಗಲ್ಲ, IAS ಮಾಡಬೇಕು ಅಂದರೆ ಡೆಲ್ಲಿಗೆ ಹೋಗ್ಬೇಕು. ಬಟ್ ಅಲ್ಲಿ ತುಂಬ ಜನ ಉಳಿಯಲ್ಲ, ಅರ್ಧಕ್ಕರ್ಧ ಜನ ವಾಪಸ್ ಬಂದ್ಬಿಡ್ತಾರೆ.
Is it that bad Delhi?
To an extent true.
Okay.
So ರಾತ್ರಿ
ಏನಿರಬೇಕು ಒಬ್ಬ IAS ಮಾಡಬೇಕು ಅಂದರೆ?
ಹಿಂದಿನ ಅಚೀವ್ಮೆಂಟ್ಸ್ ಏನಿದೆ, it does not matter. Aspirant interview 2 ನಿಮಿಷನೂ ನಡೀಬೋದು, 40 ನಿಮಿಷನೂ ನಡೀಬೋದು, depends on the board. No, ನನಗೆ ಗೊತ್ತಿಲ್ಲ ಅಂತ ಹೇಳೋದನ್ನು ಒಂದು ರೈಟ್ ಆನ್ಸರ್. ಯಾರೂ ಅಲ್ಲಿ ಏನು ಕ್ವಶನ್ ಕೇಳ್ತಾರೆ ಅನ್ನೋದನ್ನು ಪ್ರೆಡಿಕ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ.
IAS ಮಾಡಬೇಕು ಅಂದರೆ ದುಡ್ಡಿರ್ಬೇಕಾ?
ಖಂಡಿತ ಬೇಡ. ಅದ್ರ ದುಡ್ಡು ಬೇಕು ಅಂದರೆ ಕಿಡ್ನಿ ಮಾರ್ಬಿಟ್ಟು ನಾನು ನಿಂಗೆ ದುಡ್ಡು ಕೊಡ್ತೀನಿ. That's a real story. Treat your first attempt as your last attempt. ನನಗೆ ಇಂಗ್ಲೀಷ್ ಗೊತ್ತಿಲ್ಲ ಅನ್ನೋ ರೀಸನ್ಗೋಸ್ಕರ ನಾನು IAS ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಳ್ಳೋದು ಭಾಳ. It's called mind map. Okay, mind mapping ಅಂದರೆ ನೀವು
ಏನದು?